ನಮಸ್ಕಾರ. ಚಹಾ ಎಲ್ಲರೂ ಇಷ್ಟಪಡುವಂಥ ಒಂದು ಪೇಯ. ಮುಂಜಾನೆ ಎದ್ದ ಕೂಡಲೇ ಭಾಳಷ್ಟು ಮಂದಿಗೆ ಚಹಾ ಬೇಕಾಗ್ತದೆ. ಚಹಾದಿಂದಲೇ ತಮ್ಮ ದಿನದ ಆರಂಭವನ್ನ ಮಾಡ್ತಕ್ಕಂಥವ್ರು ಸಾಕಷ್ಟು ಮಂದಿ ಅರ. ಮತ್ತು ಚಹಾ ಎಲ್ಲರಿಗೂ ಇಷ್ಟ ಆಗ್ತದೆ. ನಮ್ಮ ಕಡೆಗಂತೂ ಅದರ ಮಾತೆ ಕೇಳೋದು ಬೇಡ. ಎಂಥ ಸುಡು ಬಿಸಿಲು ಇರ್ಲಕ್ಕ ಏನೇ ಇರಲಿ, ಬೇಸಿಗೆಯಲ್ಲಿ ತಣ್ಣಗೆ ಕುಡಿಯೋದಕ್ಕೆ ಚೇತಂತಲೂ ಬಿಸಿ ಚಹಾ ಕುಡಿಯೋ ಮಂದಿ ಭಾಳ. ಮತ್ತು ಚಹಾದ ಅಂಗಡಿಗಳು ಎಲ್ಲಿ ಬೇಕಲ್ಲಿ ನಿಮ್ಗೆ ಸಿಗ್ತಾವ, ಎಲ್ಲ ಕಡೆಗೂ ಸಿಗ್ತಾವ. ಚಹಾದಲ್ಲಿ ಅನೇಕ ವೈವಿಧ್ಯತೆಗಳು ಇವತ್ತು ನಮ್ಮ ಕಣ್ಣೆದುರು ಅದಾವ. ತಂದೂರಿ ಚಹಾ ಅಂತದವ, ಬೆಲ್ಲದ ಚಹಾ ಅಂತದ, ಸಾದಾ ಚಹಾ ಅಂತದ, ಕೇಟಿ ಅಂತದ, ಈ ಲೆಮನ್ ಟೀ ಅಂತದ. ಬಹಳಷ್ಟು ಥರ ತರಹದ ಚಹಾಗಳು ನಮ್ಗೆ ಇವತ್ತು ಸಿಗ್ತಾ ಇದೆ. ಚಹಾ ನಾನು ಕೂಡ ಕುಡಿತೀನಿ. ಒಂದು ಸಂದರ್ಭದೊಳಗ ಚಹಾ ಮಾಡುವುದನ್ನ ಆಳವಾಗಿ ಗಮನಿಸಿದೆ. ಚಹಾ ಮಾಡ್ಬೇಕಿದ್ರ ಅಲ್ಲೋಡ್ ಕರಿ ಚಾಪುಡಿ ಬಿಳಿ ಹಾಲಿನ್ಯಾಗ ಸೇರ್ತು. ಕರಿ ಚಾಪುಡಿ ಬಿಳಿ ಹಾಲಿನ್ಯಾಗ ಸೇರಿ ಅದು ಸುಂದರವಾದ ಚಹಾ ಆಗ್ತು. ಅದಕ್ಕೆ ಸಕ್ರೆ ಒಂದಿಟ್ಟು ಸಾಥ್ ನೀಡ್ತದ. ಸಕ್ರೆ ಸಾಥ್ ನೀಡ್ತು ಅಂದ್ರ ಅದಕ್ಕೊಂದಿಷ್ಟು ಸಿಹಿ ಬರ್ತದ. ಕೆಲವೊಬ್ರು ಲೆಸ್ಸು ಪ್ಲಸ್ಸು ಅಂತಿರ್ತಾರ. ಅಲ್ಲೇ ಲೆಸ್ಸು ಪ್ಲಸ್ ಏನೇ ಇದ್ರೂ ಕೂಡ ಈ ಕರಿ ಚಾಪುಡಿ ಬಿಳಿ ಹಾಲು ಮಾತ್ರ ಎರಡೂ ಪರ್ಮನೆಂಟ್ ಆಗಿರ್ತಾವ. ಆದರೆ ಲೆಮನ್ ಟೀ ಅಂತ ಕೇಳಿದವ್ರಿಗೆ ಮಾತ್ರ ಬಿಳಿ ಹಾಲು ಮೈನಸ್ ಆಗ್ತದೆ. ಅಲ್ಲಿ ಅಲ್ಲಿ ಚಾಪುಡಿ ಒಂದೇ ನಿಂಬೆಹಣ್ಣಿನ ಕೂಡ ಕೂಡ್ತು. ನೋಡ್ರಿ, ಚಹಾದೊಳಗ ಸಿಹಿ ಅದ, ಒಂದಿಷ್ಟು ಒಗರದ, ಒಂದಿಷ್ಟು ಲೆಮನ್ ನಿಂಬೆಹಣ್ಣು ಹಿಂಡಿ ಹುಳಿನೂ ತರಿಸ್ತಾರ, ಹಾಲಿನ ಸ್ವಾದ ಶಕ್ತಿನೂ ನೀಡಿಸ್ತಾರ. ತರ ತರಹದ ಚಹಾ ಆಗ್ತದೆ. ಆದರೆ ಚಹಾ ಸಿದ್ಧಪಡಿಸುವಂಥ ಸಂದರ್ಭದಲ್ಲಿ ಹಾಲಿಗೆ ಚಾಪುಡಿ ಬಿದ್ದ ನಂತರ ಅದು ಹಾಲಿನೊಂದಿಗೆ ಸೇರ್ಕೋಬೇಕಾದ್ರೂ ಒಂದಾಗ್ಬೇಕಾದ್ರ, ಹಾಲಿನ ಬಣ್ಣ ಸ್ವಲ್ಪ ತನ್ನ ಬಣ್ಣ ಬದಲಾಯಿಸ್ಕೊಳ್ಬೇಕಾದ್ರ ಅದು ಆ ಕುದಿಯಲ್ಲಿ ಒಯ್ದಾಡ್ಬೇಕಾಗ್ತದ, ಕುದಿಬೇಕಾಗ್ತದ. ಚಾಪುಡಿ ಹೆಂಗ್ ಕುದೀತದ ಹಂಗ ಟೇಸ್ಟ್ ಹೆಚ್ಚಿಗೆ ಆಗ್ತದ ಅಂತ ಹೇಳ್ತಾರೆ. ನೋಡ್ರಿ, ಚಾಪುಡಿ ತನ್ನೊಳಗಿನ ಸ್ವಾದವನ್ನ ಹಾಲಿಗೆ ಕೊಟ್ಟು ಹಾಲಿನ ಸ್ವಾದವನ್ನ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾದ್ರ ಅಲ್ಲಿ ತನ್ನನ್ನ ತಾನು ತನ್ನ ರಸವನ್ನ ಹಾಲಿಗೆ ನೀಡಬೇಕಾಗ್ತದ.
ಮತ್ತ ಅದು ಕಡೆಗೆ ಉಳಿತದ ಚಾಪುಡಿ. ತಂದು ಏನ್ ಗುಣ ಅದ, ಅದು ಗುಣ ಹಾಲಿಗೆ ಕೊಟ್ಟು ತಾನು ಕಡ್ಯಾಕ್ ಉಳ್ಕೊಂಡ್ಬಿಡ್ತದ. ಕಡ್ಯಾಕ್ ಉಳ್ಕೊಂಡು ಮತ್ತ ಅದು ದೂರ ನಿಂದಿರ್ತದ. ನಮ್ಮ ನಾಲಿಗೆ ಮೇಲೆ ಅದರ ರುಚಿ ಮಾತ್ರ ಸಿಗ್ತದ. ಚಹಾ ಸೊಸೆ ಚಾಪತ್ತಿ ಕಡ್ಯಾಕ್ ಮಾಡ್ತೀವಿ, ಹಾಲು ಆ ಚಾಪತ್ತಿಯ ರಸ ಅದ್ರ ಗುಣ ನಮಗ್ ಸಿಗ್ತದ. ಈ ಚಹಾದ ಒಂದು ಮಹಿಮೆನೇ ಅಪಾರ. ಯಾಕಂದ್ರ ತಾನು ಹಾಲಿಗೆ ಒಂದು ಗುಣ ಕೊಟ್ಟು ದೂರ ಆಗಿ ನಿಲ್ಲುವುದಿದೆಯಲ್ಲ, ಅಂದ್ರ ಚಹಾದ ಮೂಲನೇ ಚಾಪುಡಿ. ಚಹಾ ಪುಡಿಯಿಂದ ಚಹಾ ಸಿದ್ಧ ಆಗ್ತದ. ಮತ್ತು ಚಹಾದೊಳಗ ಚಾಪುಡಿ ಇರಲ್ಲ, ಅದು ಕಡ್ಯಾಕಾಗಿರ್ತದ. ಒಂದು ಕೆಲಸ ಆಗ್ಬೇಕಾದ್ರ ಅದ್ರ ಅದರ ಅದ ಅದೇ ಮುಖ್ಯ. ಚಹಾ ಆಗ್ಬೇಕಂದ್ರ ಚಾಪುಡಿನೇ ಮುಖ್ಯ. ಆದ್ರೆ ಆ ಕೆಲಸ ಪೂರ್ಣವಾದ ನಂತರ ಅದು ಆ ಕೆಲಸದಿಂದ ದೂರ ಆಗ್ತದ. ಅದು ಅದರ ದೊಡ್ಡ ಗುಣ. ನಾವು ಕೂಡ ಹಾಗೆ ಇರಬೇಕು, ಚಾಪುಡಿಲಿಂದ ಕಲಿಬೇಕು. ನಮ್ಮಿಂದ ಅನೇಕ ಸಾಕಷ್ಟು ಕೆಲಸಗಳನ್ನು ನಾವು ಮಾಡಬೇಕು. ನಮ್ಮಿಂದ ಎಷ್ಟು ಶಕ್ತಿ ಸಾಮರ್ಥ್ಯಗಳು ಸಾಧ್ಯ ಆಗ್ತದ ಅಷ್ಟು ಉಪಯೋಗಿಸ್ಕೋಬೇಕು. ಉಪಯೋಗಿಸಿ ನಾವು ಒಳ್ಳೆ ಕಾರ್ಯಗಳನ್ನ ಮಾಡಬೇಕು. ಆ ಕಾರ್ಯದ ಫಲ ಬಂದಾಗ ನಾವು ದೂರ ಸರಿದು ನಿಂದಿರ್ಬೇಕು. ಅದು ಯಾರ್ಯಾರಿಗೆ ಮುಟ್ತಿರ್ತದ ಮುಟ್ತಿರ್ತದ, ಮುಟ್ಟೋರಿಗೆ ಮುಟ್ತಿರ್ತದ. ಆ ರೀತಿ ಮಾಡ್ಕೊಂತಿದ್ದೇವಂದ್ರೆ ಆವಾಗ ನಾವು ಕೂಡ ಚಾಪುಡಿಯಂತೆ ಸಾರ್ಥಕತೆಯನ್ನ ಹೊಂದ್ತೀವಿ. ಚಾಪುಡಿ ನೋಡ್ರಿ, ತುಂಬಾ ಸಾರ್ಥಕತೆಯನ್ನ ಹೊಂದ್ತದದು. ಅದೇ ರೀತಿ ನಾವು ಕೂಡ ತುಂಬಾ ಸಾರ್ಥಕತೆಯನ್ನು ಹೊಂದಬೇಕು ಅಂತಂದ್ರೆ ಸ್ವಲ್ಪ ಕೆಲಸ ಮಾಡುವಾಗ ತಲ್ಲೀನರಾಗಬೇಕು. ಅದು ಹಾಲಿನೊಂದಿಗೆ ಸೇರಿ ತನ್ನ ಅಲ್ಲಿನ ಶಕ್ತಿಯನ್ನ ಹೊರಗೆ ಬಿಡಕ್ಕೆ, ತನ್ನ ರುಚಿಯನ್ನ ಬಿಡ್ಬೇಕಾದ್ರೆ ಅದು ಕುದೀತದ, ಒಯ್ದಾಡ್ತದ. ಅಷ್ಟೆಲ್ಲ ಕಷ್ಟ ನೋವನ್ನ ಅದು ಅನುಭವಿಸ್ತದ. ಅನುಭವಿಸಿ ಚಹಾಕ್ಕೊಂದು ರುಚಿ ಕೊಟ್ಟು ಕಡ್ಯಾಕಾಗಿ ನಿಂದಿರ್ತದ. ಮತ್ ಸೋಸಿದ ನಂತರನೇ ನಾವು ಚಹಾ ಕುಡಿಯೋದು, ಅದು ಕಡ್ಯಾಕ್ ಮಾಡಿದ ನಂತರನೇ ಚಹಾ ಕುಡಿಯೋದು. ಹಂಗ ನಾವು ಕೂಡ ಇಲ್ಲಿ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಬೇಕು. ಅದೆಷ್ಟೇ ತೊಂದರೆಗಳಿರ್ಲಿ, ಅದೆಷ್ಟೇ ಸವಾಲುಗಳಿರ್ಲಿ, ಅವುಗಳನ್ನೆಲ್ಲ ಎದುರಿಸಿ ಆ ಕೆಲಸಗಳನ್ನ ಪೂರ್ಣಗೊಳಿಸ್ಬೇಕು. ಪೂರ್ಣಗೊಳಿಸಿ ಅಲ್ಲಿಗೆ ನಾವು ಬಿಟ್ಬಿಡ್ಬೇಕು. ಯಾಕಂದ್ರೆ ಭಗವದ್ಗೀತೆಯಲ್ಲಿ ಹೇಳ್ಯಾರ ಏನಂದ್ರೆ, ಕರ್ಮ ಮಾಡಕ್ಕಷ್ಟೇ ನಮ್ಗೆ ಅಧಿಕಾರ ಅದ, ಅದಕ್ಕೆ ಫಲಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಫಲ ತಾನೇ ಬೆನ್ನತ್ತಿ ಬರ್ತದ. ನಾವು ನಿರೀಕ್ಷೆ ಮಾಡಿ ಅಲ್ಲಿ ಹೋದೆವು ಅಂತಂದ್ರೆ ಅವಾಗ ಕಷ್ಟಕ್ಕೆ ಸಿಕ್ಕಾಕೊಂತೀವಿ, ತೊಂದರೆ ಸಿಕ್ಕಾಕೊಂತೀವಿ, ನಿರಾಶೆಗೊಳಗಾಗ್ತೀವಿ, ದುಃಖ ನಮ್ಮನ್ನ ಸುತ್ತುವರಿತದ. ಆ ದುಃಖ, ನಿರಾಶೆಗಳು, ನೋವುಗಳು ನಮ್ಮನ್ನ ಸುತ್ತುವರಿಯೋದು ಬೇಡಪ್ಪ ಅಂತಂದ್ರ ನಾವುಗಳು ಚಾಪಡಿ ಹಂಗಿರ್ಬೇಕು. ಕೆಲಸ ಮಾತ್ರ ಪಕ್ಕಾ ಮಾಡಬೇಕು, ಫಲಕ್ ಮಾತ್ರ ಅಪೇಕ್ಷೆ ಪಡದೆ ದೂರ ಸರಿದು ನಿಂತು ಬಿಡ್ಬೇಕು. ಅದು ತಾನೇ ಸಿಗ್ತದ ಫಲ. ನಮ್ಗೇನ್ ಸೇರ್ಬೇಕಾಗ್ಯದ ಆ ಫಲ ನಮಗ್ ಬಂದು ಸೇರ್ತದ, ಸಿಗ್ತದ. ಆ ಸಂದರ್ಭದಲ್ಲಿ ನಾವು ಹೊರಗೆ ನಿಲ್ಲೋದನ್ನ ಕಲಿಬೇಕು. ಇವತ್ತೇನಾಗತ್ತದಂದ್ರೆ ನಾವು ಮಾಡೋ ಕೆಲಸ ಒಂದಿಷ್ಟು, ನಾವು ಪ್ರಚಾರ ತಗೋದು ಇಷ್ಟ ಆಗ್ಯದ. ನಾ ಮಾಡಿ ನಾ ಮಾಡಿನಂತ ಎಲ್ಲ ಕಡೆ ಹೇಳ್ಕೊಂಡ್ ತಿರುಗಾಡ್ತೀವಿ. ಆ ರೀತಿ ಹೇಳ್ಕೊಂಡ್ ತಿರುಗಾಡೋದ್ರಿಂದ ನಮಗ್ ನಿರಾಶೆಗಳೇ ನೋವುಗಳೇ ಹೆಚ್ಚಾಗ್ತಾ ಹೊರತು ನಮ್ಮ ಪ್ರತಿಷ್ಠೆಗಳು ಏನು ಹೆಚ್ಚಾಗೋದಿಲ್ಲ. ನಮ್ಮ ಪ್ರತಿಷ್ಠೆಗಳು ಹೆಚ್ಚಾಗ್ಬೇಕು ಅಂತಂತಂದ್ರೆ ನಾವುಗಳು ಸ್ವಲ್ಪ ಚಾಪಡಿ ಗುಣ ಕಲಿಬೇಕು. ಚಹಾ ಹೆಂಗೆ ಎಲ್ಲರಿಗೂ ಪ್ರಿಯ ಆಗ್ತದ ಹಂಗ ನಾವು ಎಲ್ಲರಿಗೂ ಪ್ರಿಯ ಆಗ್ತೀವಿ. ಚಾಪಡಿ ಅಂತ ಗುಣ ನಮ್ಮಲ್ಲಿ ಸೇರಿಸ್ಕೊಂಡೇವಂದ್ರ ಚಹಾ ಎಷ್ಟು ಎಲ್ಲರಿಗೂ ಪ್ರಿಯ ಆಗ್ಯದಲ್ಲ ಅಷ್ಟೇ ಎಲ್ಲರಿಗೂ ಪ್ರಿಯ ಆಗ್ತೀವಿ. ಚಹಾ ಎಷ್ಟು ಪ್ರಸಿದ್ಧಿ ಆಗ್ಯದಲ್ಲ ಅಷ್ಟೇ ಪ್ರಸಿದ್ಧಿಯನ್ನ ಪಡೆದುಕೊಳ್ತೀವಿ. ಆದ್ರೆ ಯಾವಾಗ ಅಂದ್ರೆ ಚಾಪುಡಿ ಅಂತ ಗುಣ ನಮ್ಮಲ್ಲಿ ಸೇರ್ಕೊಂಡಾಗ, ನಾವು ಕೂಡ ಒಂದು ಸುಂದರವಾದ ಚಹಾ ನಿರ್ಮಾಣ ಆದಾಗ, ನಾವು ಸುಂದರವಾದ ಚಹಾ ನಿರ್ಮಾಣ ಆದಾಗ ಎಲ್ಲರೂ ನಮ್ಮನ್ನು ಇಷ್ಟಪಡ್ತಾರೆ, ಎಲ್ಲರಿಗೂ ನಾವು ಪ್ರಿಯ ಆಗ್ತೀವಿ. ಭಗವಂತನೂ ಕೂಡ ನಮ್ಗ ಎಂದೂ ಮೋಸ ಮಾಡೋದಿಲ್ಲ. ನಾವು ಮಾಡಿದ ಕೆಲಸಕ್ಕೆ ತಕ್ಕ ಪ್ರತಿಫಲ ಕೊಡ್ತಾನ. ಆದ್ರೆ ಭರವಸೆ ನಮ್ಮಲ್ಲಿ ಬೇಕು. ಧನ್ಯವಾದಗಳು.